ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮನೆ ಮನೆಗೆ ಪೊಲೀಸ್ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಜುಲೈ 16ರ ಬೆಳಗ್ಗೆ 11 ಗಂಟೆ ಸಂದರ್ಭ ಜಮಖಂಡಿ ನಗರದ ಪ್ರಭಾತ್ ನಗರದಲ್ಲಿ ಸರ್ಕಾರದ ಆದೇಶದಂತೆ ಡಿವೈಎಸ್ಪಿ ಸೈಯದ್ ರೋಷನ್ ಹಾಗೂ ಪಿಎಸ್ಐ ಅನಿಲ್ ಕುಂಬಾರ್ ಅವರ ನೇತೃತ್ವದ ತಂಡ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಇನ್ನು ಜಮಖಂಡಿ ಪೊಲೀಸರು ಮನೆ ಮನೆಗಳಿಗೆ ತೆರಳಿ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಸಾರ್ವಜನಿಕರ ಸುರಕ್ಷತೆಯ ದೃಷ್ಟಿಯಿಂದ ಸರ್ಕಾರ ವಿನೂತನ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದು, ಆಯಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸರು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಮಖಂಡಿ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಯವರು ಉಪಸ್ಥಿತರಿದ್ದು ಮನೆ ಮನೆಗಳಿಗೆ ಭೇಟಿ ನೀಡಿ ಮನೆ ಮನೆಗೆ ಪೊಲೀಸ್ ಎನ್ನುವ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನು ನೀಡಿದರು. ಅಪರಾಧ ಪ್ರಕರಣಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರದ ಈ ವಿನೂತನ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಲಾಗಿದೆ.
ನಾವು ಬೀಟ್ ಪೊಲೀಸ್ ಅಂತ ನಿಮ್ಮ ಮನೆಗೆ ಬಂದಾಗ ಒಂದ್ 2 ನಿಮಿಷ ನಿಮ್ಗೆ ಏನಾರು ಮಾಹಿತಿ ಹೇಳ್ತೀವಿ ಅಥವಾ ಒಂದು ಫೋಟೋ ತಕ್ಕೋತೀವಿ ಮುಖಿಂಕ. ಇಲ್ಲೆಲ್ಲ ದೇವಸ್ಥಾನ ರಾಘವೇಂದ್ರ ಮಠದಲ್ಲೂ ನಿಮ್ಮ ಮಹಿಳಾ ಸಂಘ.
ಒಂದು ಸಂಪೂರ್ಣ ಒಂದು ಸವಿಸ್ತಾರವಾಗಿ ನಮ್ಮ ಸಾಹೇಬರು ತಮಗೆಲ್ಲ ಗಮನಕ್ಕೆ ತರ್ತಾರೆ. ಈ ಮನೆ ಮನೆಗೆ ಪೊಲೀಸರ ಒಂದು ಕಾನ್ಸೆಪ್ಟ್ ಇಡೀ ರಾಜ್ಯಾದ್ಯಂತ ಕರ್ನಾಟಕ ಸರ್ಕಾರದ ಒಂದು ವಿನೂತನ ಯೋಜನೆಯಾಗಿದ್ದು, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಇದನ್ನ ರಾಜ್ಯಾದ್ಯಂತ ನಾವು ಜಾರಿಗೆ ತರ್ತಾ ಇದ್ದೀವಿ. ನಮ್ಮ ಪ್ರತಿಯೊಬ್ಬರು ಪೊಲೀಸರು ಒಂದು ತಂಡಗಳನ್ನು ರಚನೆ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ಬಂದು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಹೊಸ ಹೊಸ ಕಾನೂನುಗಳು, ಸೈಬರ್ ಅಫೆನ್ಸಸ್ ಆಗಿರ್ಬೋದು, ಪ್ರಾಪರ್ಟಿ ಅಫೆನ್ಸಸ್ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂಥ ಕಾಯ್ದೆಗಳಾಗಿರ್ಬೋದು, ಹೀಗೆ ವಿನೂತನ ಒಂದು ಯೋಜನೆಗಳನ್ನ, ಕಾಯ್ದೆಗಳನ್ನ ತಮಗೆಲ್ಲ ಗಮನಕ್ಕೆ ತಂದು ತಮಗೂ ಕೂಡ ಕಾನೂನು ಅರಿವು ಮೂಡಿಸಿ ಪೊಲೀಸ್ ಇಲಾಖೆ, ಪೊಲೀಸ್ ಅಂದರೆ ಭಯ ಅಲ್ಲ, ಭರವಸೆ ಅಂತ ನಾವು ಮೂಡ್ತಕ್ಕಂಥ ಒಂದು.
ಆನಂತರ ಈ ರೀತಿ ಹತ್ತು ಹಲವು ವಿಚಾರಗಳೇನಿದೆ ಅವನ್ನ ಮುಕ್ತವಾದಂತಹ ಒಂದು ವಾತಾವರಣದಲ್ಲಿ ಡಿಸ್ಕಷನ್ ಮಾಡಿಬಿಟ್ಟು ಅದಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂತಹ ಒಂದು ವಿಚಾರವನ್ನು ನಾವು ಹಮ್ಮಿಕೊಳ್ತೀವಿ. ಹಾಗಾಗ್ಬಿಟ್ಟು ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ನಿಮ್ಮ ಒಂದು ಪ್ರತಿ ಮನೆ ಮನೆ ಕೂಡ ಬರ್ತಾರೆ. ನಾವೆಲ್ಲರೂ ಕೂಡ ಒಂದು ಸೂಚನೆ ಕೂಡ ನೀಡಿದ್ವಿ, ಸೌಜನ್ಯದಿಂದ ಸಾರ್ವಜನಿಕರ ಜೊತೆ ವರ್ತನೆ ಮಾಡಬೇಕು. ಯಾರು ಕೂಡ ನಿಮಗೆ ಪರ್ಸನಲ್ ಡಾಟಾಸ್ ಯಾರು ಕೊಡೋದು ಅಗತ್ಯತೆ ಏನಿಲ್ಲ ಯಾರು ಕೂಡ ನಿಮಗೆ. ಆಮೇಲೆ ನಿಮ್ಮಲ್ಲಿರ್ತಕ್ಕಂತಹ ಸದಸ್ಯರುಗಳ ಸಂಖ್ಯೆ ಅದನ್ನು ಮಾತ್ರ ನಾವು ತಗೊಳ್ತೀವಿ. ಅದನ್ನು ಬಿಟ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನು ಆಲನೆ ಮಾಡಲಿಕ್ಕೋಸ್ಕರ ನಾವು ಬರ್ತೀವಿ. ನಾವು ಈ ರೀತಿ ಹತ್ತು ಹಲವಾರು ಉದಾಹರಣೆಗಳನ್ನ ಕೊಡ್ಬೋದು. ಉದಾಹರಣೆಗೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಮೂರು ಟಾಸ್ಕ್ಗಳು ನಮಗಿದೆ ಎದುರಾಗಿದೆ ಪೊಲೀಸ್ ಇಲಾಖೆಗೆ. ಒಂದು ಸೈಬರ್ ಕ್ರೈಮ್ ಕೇಸಸ್, ಎರಡನೇದಾಗಿ ನಾರ್ಕೋಟಿಕ್ ಡ್ರಗ್ಸ್, ಮೂರನೇದಾಗಿ ಟ್ರಾಫಿಕ್ ಕೇಸಸ್. ನಾರ್ಕೋಟಿಕ್ ಡ್ರಗ್ಸ್ ತಮಗೆಲ್ಲ ಗೊತ್ತಿದೆ, ನಮ್ಮಲ್ಲೆಲ್ಲ ಗಾಂಜಾ ಬೆಳೀತಕ್ಕಂಥ ಸಾಧ್ಯತೆಗಳು ಜಾಸ್ತಿ.
ಒಳ್ಳೆ ಫ್ಯಾಮಿಲಿ ಮಕ್ಕಳಿಗೆ ಕೂಡ ಅಂದ್ರೆ ಎಷ್ಟು
ರೀತಿಯಲ್ಲಿ ಅವ್ರನ್ನ ಕೆಡಿಸ್ತಕ್ಕಂಥ ಸಾಧ್ಯತೆಗಳಿದೆ ಅಂತ. ಆನಂತರ ಅವನು ಒನ್ಸ್ ಅಡಿಕ್ಟ್ ಆದ ಅಂದ್ರೆ ಮಕ್ಕಳಿಗೆ ಪೇರೆಂಟ್ಸ್ ಗೊತ್ತೇ ಇರಲ್ಲ ನಮ್ಮ ಮಗ ಏನ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ತಮ್ಮ ಮಕ್ಕಳೆಲ್ಲರೂ ಕೂಡ ತುಂಬಾ ಒಳ್ಳೆಯವರು ಅಂತ ಹೇಳ್ಬಿಟ್ಟು ಅನ್ಕೊಂಡಿರ್ತಾರೆ. ಅವನು ಒಳ್ಳೆಯದೇ ಇರ್ತಾನೆ. ಆನಂತರ ಈ ಕೆಟ್ಟಕ್ಕೆ ದಾಸನಾಗ್ಬಿಟ್ಟು ಆನಂತರ ಅವನು ಏನ್ ಮಾಡ್ತಾನೆ, ಮನೆಯಲ್ಲಿ ದುಡ್ಡು ಸಿಗಲ್ಲ, ಕಳ್ತನ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ, ದರೋಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಆಮೇಲೆ ಮನೆ ಕಳ್ತನ ಮಾಡ್ತಾನೆ.